ಏನು ಮಾಡ್ಬೇಕಂದ್ರೆ ಒಂದು ನಾಲ್ಕೈದು ಎಳೆ ಮಾಡಬೇಕು, ಯಾಕಂದರೆ ಗಟ್ಟಿಯಾಗಿ ಕೂರ್ಬೇಕದು ನಿಮಗೆ. ಸೊ ಈ ಇದಿದೆಯಲ್ಲ, ಹೋಲ್ ಒಳಗಡೆ ಇದನ್ನ ಹಾಕಿ ಎಳ್ಕೊಳ್ಳಿ. ಈ ಥರ ಎಳ್ಕೊಂಬಿಟ್ಟು ಈ ದಾರ ಇರುತ್ತಲ್ಲ, ಗಂಟು ಹಾಕೊಂಬಿಡಿ ನೀಟಾಗಿ. ಅಂದರೆ ಅದು ಬಿಚ್ಚಬಾರ್ದು ಅವರಿಗೆ. ನೀಟಾಗಿ ಮಿಡ್ಲಲ್ಲೇ ಗಂಟು ಹಾಕಬೇಕು. ಗಂಟು ಹಾಕಿ ಆಮೇಲೆ ಅವ್ರಿಗೆ ತುರುಬು ನಾವು ಏನು ಹಾಕಿರ್ತೀವಿ ಅದಕ್ಕೆ ಇದನ್ನು ಫಿಕ್ಸ್ ಮಾಡಬೇಕು. ಆವಾಗ ಅವ್ರು ಏನು ಮಾಡಿ ಡ್ಯಾನ್ಸ್ ಮಾಡಿದ್ರು ಸಹಿತ ಈ ಜಡೆ ಬಿಚ್ಚಲ್ಲ. ಕೆಲವೊಬ್ರಿಗೆ ಜಡೆ ಹಾಕ್ಸಿರ್ತಾರೆ, ಅದು ಉಲ್ಟಾ ಆಗ್ತಾ ಇರುತ್ತೆ, ಓಡಾಡ್ದಂಗೆ ಓಡಾಡ್ದಂಗೆ ವಾಲಾಡ್ತಾ ಇರುತ್ತೆ, ಆಮೇಲೆ ಕೆಲವೊಂದ್ಸತಿ ಬಿಚ್ಚೋಗ್ಬಿಡತ್ತೆ. ಸೊ ಮೆಥಡು ಚೇಂಜ್ ಇರುತ್ತೆ. ಈ ಥರ ನೀಟಾಗಿ ಗಂಟು ಹಾಕೊಂಡು ಮಾಡಬೇಕು. You pin, air ಪಿನ್ನಲ್ಲೆಲ್ಲ ಇದನ್ನು ಹಾಕ್ಬಾರ್ದು ನೀವು. ನೆಕ್ಸ್ಟು ನೆತ್ತಿ ಬೊಟ್ಟು. ನೆತ್ತಿ ಬೊಟ್ಟು ಅಷ್ಟೇ, ನೀವೆಲ್ಲ ಬಿಫೋರ್ ಏನು ಮಾಡ್ತಿದ್ರೆ ಹಿಂಗೆ ತೊಗೊಂಡು ಹಿಂಗೆ ಸಿಗಿಸ್ತಾ ಇದ್ರಿ ಅಲ್ವಾ? ಹಂಗಲ್ಲ, ಅದಕ್ಕೊಂದು ದಾರ. ಈ ತುದಿ ಇದೆಯಲ್ಲ, ಈ ತುದಿಯಲ್ಲಿ ಒಂದು ದಾರ ಹಾಕಿ. ಆಮೇಲೆ ಸೂಜಿಯಲ್ಲಿ ಪೋಣಿಸಿ ಅದನ್ನು ದಾರನ ಹಿಂದ್ಗಡೆ ಏರ್ ಪಿನ್ ಹಾಕಿರ್ತೀವಲ್ಲ ಪಫ್ ಹತ್ರ, ಅಲ್ಲಿ ಜೋಡಿಸ್ಬೇಕು. ಇದನ್ನ ಸೂಜಿಯಲ್ಲಿ ಹಾಕಿ ಪೋಣಿಸ್ಬೇಕು. ಸ್ಟಾಪ್ ಮಾಡಿ.